ನಾನಿದು ಆಲ್ಮೋಸ್ಟ್ ಇಡೀ ಸಿನಿಮಾ ಶೂಟಿಂಗ್ ಹೋಗಿದ್ದೆ ಏಯ್ಟಿ ಪರ್ಸೆಂಟ್ ಆಫ್ ದ ಸಿನ್ಮಾ ಶೂಟಲ್ಲೇ ಇದ್ದೆ ಶೂಟಲ್ಲೇ ಲೈವ್ ಆಗೇ ಇಡೀ ಸಿನಿಮಾನ ನೋಡಿದ್ದೀನಿ ಅವತ್ತಿದ್ದು ಸಂತೋಷನಾದರೆ ಇವತ್ತು ಆಗಿದ್ದ ಒಂದು ಭಾವಕ ಫೀಲಿಂಗ್ನೇ ಬೇಡ ತುಂಬ ಖುಷಿ ಆಗ್ತಾಯಿದೆ ಇಪ್ಪತ್ತ್ಮೂರು ವರ್ಷದಿಂದ ನಾನು ಎದ್ದೇ ಬೆಂಗಳೂರಲ್ಲಿ ನೋಡ್ತೀನಿ ನೋಡಿದ್ದೆ ಸೊ ಈ ಸಲ ತಿರ್ಗಾ ಮೈಸೂರಲ್ಲಿ ನೋಡ್ತಿದ್ದೆ ಅದು ಇನ್ನೂ ಖುಷಿ ಆಗ್ತದೆ ಜೊತೆಗೆ ಅವತ್ತು ಹೆಂಗಿತ್ತು ಕ್ರೇಸು ಅದಕ್ಕಿಂತ ಹೆಚ್ಚು ಕ್ರೇಸ್ ಇವತ್ತು ಇದೆ ಸೊ ಆ ಕ್ರೇಸ್ ಯಾವತ್ತು ಕಮ್ಮಿನೇ ಆಗಲ್ಲ ಇನ್ನೂ ಜಾಸ್ತಿ ಆಗ್ತಾನೆ ಖಂಡಿತ ಹೌದು ಯಾಕಂದರೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಒಂಥರ ಖುಷಿ ಆಮೇಲೆ ಜನರ ಜೊತೆ ನೋಡೋದ್ರೆ ಇನ್ನೂ ಹೆಚ್ಚು ಖುಷಿ ಸೊ ಅದನ್ನೆಲ್ಲ ನೋಡಿ ನಾನು ನನ್ನ ಫ್ರೆಂಡ್ಸ್ ಅಂದರೆ ಅಷ್ಟು ಜನ ಬಂದು ಇವತ್ತು ಸಿನಿಮಾ ನೋಡ್ಬಿಟ್ಟು ಎಷ್ಟು ಸ್ಕ್ರೀನ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕರ್ನಾಟಕ ಎಲ್ಲ ಕಡೆ ಪ್ಲೇ ಆಗ್ತದೆ ಅದೇ ಅದೇ ಆಲ್ಮೋಸ್ಟ್ ನನಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಡೈಲಾಗ್ ಕೇಳಿಸಿರೋದು ಇನ್ನೊಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಕೇಳಿಸಿಲ್ಲ ತಿರ್ಗಾ ಇನ್ನೊಂದು ಕಡೆ ಹೋಗಿ ಸಿನಿಮಾ ನೋಡಬೇಕು ಯಾಕಂದ್ರೆ ಕಂಪ್ಲೀಟ್ ಆಗಿ ಇದ್ರು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಡ್ಯಾನ್ಸ್ ಮಾಡ್ತಾ ಇದ್ದರು ಹಾಡ್ತಾ ಆ ಡೈಲಾಗ್ ಎಲ್ಲ ತಿರ್ಗಾ ಹೇಳ್ತಾ ಸೊ ತುಂಬ ಖುಷಿ ಆಯ್ತದೆ ನಾನಿದು ಆಲ್ಮೋಸ್ಟ್ ಇಡೀ ಸಿನಿಮಾ ಶೂಟಿಂಗ್ ಹೋಗಿದ್ದೆ ಸರ್ ಏಯ್ಟಿ ಪರ್ಸೆಂಟ್ ಆಫ್ ದ ಸಿನಿಮಾ ಶೂಟಲ್ಲೇ ಇದ್ದೆ ಶೂಟಲ್ಲೇ ಲೈವ್ ಆಗೇ ಇಡೀ ಸಿನಿಮಾನ ನೋಡಿದ್ದೀನಿ ಸೊ ಅವತ್ತಿದ್ದು ಸಂತೋಷನ ದೇವ್ರೆ ಇವತ್ತಿಗೆ ಆಗಿದ್ದ ಒಂದು ಭಾವ ಫೀಲಿಂಗ್ ಬರೋದು ಅದೇ ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಪ್ರೀತಿ ಯಾವಾಗಲೂ ಅವರಿಂದ ಹೆಚ್ಚು ಜಾಸ್ತಿ ಆಗ್ತಾನೆ ಇರುತ್ತೆ ಸೊ ಅದಕ್ಕೆ ನಾವೆಲ್ಲ ಚೆನ್ನಾಗಿ ಅದನ್ನ ಜಾಸ್ತಿ ಮಾತಾಡೋಕ್ಕಾಗಲ್ಲ ಕೆಂಪಾಗ್ಬಿಟ್ಟಿದೆ ಹಾಂ ಸೆವೆಂಟೀನ್ತು ಎಲ್ಲ ಜನರು ಕಂಟಿರುವ ಸ್ಟುಡಿಯೋಗೆ ಬರ್ತಿದ್ದಾರೆ ನೀವು ಎಲ್ಲ ಕೂಡ ಬನ್ನಿ ತುಂಬ ಖುಷಿ ಆಯಿತು ಇವಾಗ ಬಂದು ಅವ್ರ ಜೊತೆ ಆಫೀಸಲ್ಲಿ ಕೂತಿದ್ವಿ ಅವ್ರು ಈ ಥಿಯೇಟರ್ನ ಕಂಪ್ಲೀಟ್ ಹಿಸ್ಟ್ರಿ ಹೇಳಿದರು ನೈನ್ಟೀನ್ ಫಾರ್ಟಿ ಏಯ್ಟ್ ಫಾರ್ಟಿ ಸೆವೆನಲ್ಲಿ ಸ್ಟಾರ್ಟ್ ಮಾಡಿದ್ದು ಅಂತ ಜೊತೆಗೆ ನಾನೊಂದು ಸ್ವಲ್ಪ ದಿನದಿಂದ ನನ್ನ ಸಿನಿಮಾ ಒಂದು ಸರಳ ಪ್ರೇಮ ಕೂಡ ಕಥೆಯೂ ಇಲ್ಲೇ ರಿಲೀಸ್ ಆಗಿತ್ತು ಆವಾಗ ಕೂಡ ನಾನು ಥಿಯೇಟರ್ಗೆ ಬಂದಿದ್ದೆ ಈ ಥಿಯೇಟ್ರಲ್ಲೇ ನನಗೆ ಪೆಪ್ಪೆ ಪೆಪ್ಪೆ ಕೂಡ ರಿಲೀಸ್ ಆಯಿತು ಈ ಅಂದರೆ ನನಗೆ ತುಂಬ ಇಷ್ಟ ಈ ರೋಡಲ್ಲಿ ಹೋದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಸೊ ಇವತ್ತು ಇಲ್ಲಿ ಬಂದು ಚಿಕ್ಕಪ್ಪನ ಸಿನಿಮಾ ನೋಡೋಕ್ಕೆ ಇನ್ನೂ ಹೆಚ್ಚು ಖುಷಿ ಆಗ್ತಿದೆ ಸೊ ಅವರ ಹತ್ರನೂ ಹಂಚ್ಕೊಂಡೆ ತುಂಬ ಖುಷಿಯಾಯಿತು ಅವ್ರನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು ಎಲ್ಲರೂ ಬೆಂಗಳೂರು ನಮ್ಮ ತಂದೆ ಬೆಂಗಳೂರಲ್ಲಿ ಹೋಗಿದ್ದಾರೆ ದೊಡ್ಡಪ್ಪನಿಗೆ ಹೋಗ್ತಾರೆ ಓಕೆ